Gubbi ತಾಲೂಕಿನ ಎಂ.ಎನ್.ಕೋಟೆ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿಯವರ ದೇವಾಲಯದಲ್ಲಿ ವಿಶೇಷ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇತಿಹಾಸ ಪ್ರಸಿದ್ಧವಾಗಿರುವಂತಹ ಈ ಒಂದು ದೇವಾಲಯದಲ್ಲಿ ಪ್ರತಿ ವರ್ಷವೂ ಬಹಳ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿದ್ದು, ಈ ವರ್ಷವೂ ಕೂಡ ಮುಂಜಾನೆಯಿಂದಲೇ ಸಾಕಷ್ಟು ವಿಶೇಷ ಕಾರ್ಯಕ್ರಮಗಳು ಜರುಗುತ್ತಾ ಬಂದಿವೆ. ಸಾವಿರಾರು ಭಕ್ತಾದಿಗಳು ಮುಂಜಾನೆಯಿಂದಲೇ ಆಗಮಿಸಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುತ್ತಿದ್ದಾರೆ. ಕೋಟೆಯನ್ನ ಕಾಯಲು ಹಾಗೂ ರಕ್ಷಣೆಯನ್ನ ನೀಡಲು ಖುದ್ದು ರಂಗನಾಥ ಸ್ವಾಮಿಯೇ ಬಿಲ್ಲು ಬಾಣವನ್ನ ಹಿಡಿದುಕೊಂಡು ರಕ್ಷಣೆಯನ್ನ ಮಾಡುತ್ತಿದ್ದನು ಎಂಬ ಪ್ರತೀತಿ ಎಂ.ಎನ್.ಕೋಟೆ ಗ್ರಾಮದಲ್ಲಿ ನಡೆಯುತ್ತಾ ಬಂದಿದೆ.
ಮೂಗನಾಯಕನ ಕೋಟೆ ಅಂತ ಪಾಳೆಗಾರ ಸಂಸ್ಥಾನದ ಒಂದು ಗ್ರಾಮ. ಸುಮಾರು 600-700 ವರ್ಷದಲ್ಲಿ ಇಲ್ಲಿ ದೇವಸ್ಥಾನ ಶುರುವಾಗಿ ಇಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ಜಾತ್ರೆ ವಗೈರೆ ಪ್ರತಿಯೊಂದು ಆಗುತ್ತೆ. ಅದೇ ವೈಕುಂಠ ಏಕಾದಶಿ ದಿವಸ ಈ ದಿನ ವೈಕುಂಠ ದ್ವಾರದ ಪ್ರಾರಂಭ, ಬಾಗಿಲು ತೆರೆಯೋ ಒಂದು ತಿಥಿ ಇದು ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ಈ ದಿವಸ ಇಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಆಷಾಢ ಶುದ್ಧ ಏಕಾದಶಿ ಆಷಾಢದಲ್ಲಿ ಮಹಾರಥೋತ್ಸವ, ಬ್ರಹ್ಮರಥೋತ್ಸವ ನಡೆಯುತ್ತೆ. ಪ್ರತಿ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ಪಾಂಚರಾತ್ರ ಆಗಮದ ರೀತಿಯಲ್ಲಿ ಕಾರ್ಯಕ್ರಮ. ಅಂದರೆ ಇದು ಮೂಗನಾಯಕನ ಕೋಟೆ ಅಂತ ಒಬ್ಬ ಮೂಗನಾಯಕ ಅಂತ ಹೇಳಿ ಒಬ್ಬ ಪಾಳ್ಯಗಾರ ಇದ್ದ. ಆತನ ಕಾಲದಲ್ಲಿ ಈ ದೇವಸ್ಥಾನ ಆಗಿರೋದು. ಈ ದೇವಸ್ಥಾನದ ಕೋಟೆಯನ್ನು ಕಾಯೋದಕ್ಕೋಸ್ಕರವಾಗಿ ರಂಗನಾಥ ಈ ಒಂದು ಬಿಲ್ಲನ್ನು ಹಿಡ್ಕೊಂಡು ಕೋಟೆ ಸುತ್ತ ಕಾಯ್ತಾ ಇದ್ದ ಅವನು ಈ ಬಿಲ್ ಹಿಡ್ಕೊಂಡು. ಅದು ಯಾರಾದರೂ ಶತ್ರುಗಳು ಬಂದರೆ ಅದರಿಂದ ಅವನು ಹೊಡಿತಾ ಇದ್ದ. ಆನಂತರ ಹೋಗಿ ಮಹಾದ್ವಾರದಲ್ಲಿ ಹೋಗ್ಬಿಟ್ಟು ವಿಶ್ರಾಂತಿ ತಗೋಬೇಕಾದ್ರೆ ಒಂದು ಮುಳ್ಪಲ್ಲಕ್ಕಿ ಇದೆ ಇಲ್ಲಿ, ಆ ಕಡೆ ಇದೆ, ಆ ಪಕ್ಕದ ಬಿಲ್ಡಿಂಗ್ನಲ್ಲಿದೆ. ಆ ಮುಳ್ಪಲ್ಲಕ್ಕಿ ಮೇಲೆ ಮಲಗ್ತಾ ಇದ್ದ. ಇವನು ಈ ಕೋಟೆಯನ್ನೇ ಈ ರಂಗನಾಥ ಕಾಯ್ತಾ ಇದ್ದ ಅಂತ ಈ ಬಿಲ್ಲನ್ನು ಹಿಡ್ಕೊಂಡು ಕೋಟೆ ಮೇಲ್ಗಡೆ ಸುತ್ತ ಸುತ್ತಕೊಂಡು ಓಡಾಡ್ಕೊಂಡು ಕಾಯ್ತಾ ಇದ್ದ ಅನ್ನೋ ಒಂದು ಇದು. ಅದೇ ಪ್ರತೀತಿ ಆ ಬಿಲ್ಲನ್ನು ಆ ದಿವಸ ಏಕಾದಶಿ, ಆಷಾಢ ಮಾಸದಲ್ಲಿ ಏಕಾದಶಿ ದಿವಸ ಇಲ್ಲಿ ಆ ಒಂದು ಧನುಸ್ಸಿನ ಮಹಾ ಉತ್ಸವ ನಡೆಯುತ್ತೆ. ಆ ಮುಳ್ಪಾಲ್ಕಿ ಮೇಲೆ ಆತ ಒಬ್ಬ ಭಟ್ಟ ಇದೆ, ಒಬ್ಬ ಆ ಭಟ್ಟ ಆಗಿರ್ತಕ್ಕಂಥ ಅದ್ರ ಮೇಲೆ ಮಲಗ್ತಾನೆ.
ನಾನು ವೃತ್ತಿಲಿ ವೈದ್ಯಳಾಗಿದ್ದೇನೆ. ಇಲ್ಲಿ ಸುಮಾರು ಒಂದು 6 ವರ್ಷ ಕೆಲಸ ಮಾಡಿದ್ದೀನಿ ನಾನು. ಅವಾಗಿಂದನೂ ಈ ದೇವಸ್ಥಾನದಲ್ಲಿ ರಂಗನಾಥ ಸ್ವಾಮಿಗೆ ಪೂಜೆ ಕೈಂಕರ್ಯ ಮಾಡ್ಕೊಂಡು ಬಂದಿದ್ದೀನಿ. ಏನೇ ಹೇಳ್ಕೊಂಡ್ರು ಕೇಳ್ಕೊಂಡ್ರು ಇಲ್ಲಿ ನಡೆಯುತ್ತೆ. ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಪೂಜೆಗಳನ್ನ. ಸ್ವಾಮಿಗಳು ಅಷ್ಟೇನೆ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೇನೆ.
ಅರ್ಚಕರಾದ ರಾಘವೇಂದ್ರ ಆಚಾರ್ಯ, ಪಾಂಡುರಂಗಯ್ಯ, ಗೋಪಾಲಕೃಷ್ಣ ಜೀರ್ಣೋದ್ಧಾರ ಸಮಿತಿಯ ಗೋಪಾಲಕೃಷ್ಣಯ್ಯ, ಲಕ್ಷ್ಮೀಕಾಂತಯ್ಯ, ದೇವರಾಜು, ಕಾಂತರಾಜು ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ದರು.
Chalukya News, ಜನರಿಗೋಸ್ಕರ.